ಹೇಳುವೆನು ನಾನಿಂದು ಅಪ್ಪಂದಿರ ಕಥೆಯನ್ನ, ಕೊಡ್ತಿದ್ರು ತಮ್ಮ ಸರ್ವಸ್ವವನ್ನ. ಅಪ್ಪ ಅಂತನ್ನುವ ಆಕಾಶ ಎಲ್ಲರಿಗೂ ಬೇಕು, ಯಾಕಂದರೆ ಜೀವನದಲ್ಲಿ ಅವನಿದ್ದರೆ ಅವಕಾಶ ಸಿಗುವುದು ಎಂದು. ಹೀಗೆ ಮಕ್ಕಳ ಜೀವನದೊಳಗ ಇರಬೇಕಾದಂತಹ ದೊಡ್ಡ ಆಸ್ತಿಯೇ ಅಪ್ಪ. ಈ ವಿಡಿಯೋದೊಳಗ ಸರ್ವಾರ್ಥ ಸಮುದ್ರದ ದಂಡೆಯಲ್ಲಿ ನಿಂತಾಳ. ಅವರ ತಂದೆಯಾದಂತಹ ನಾನು ಸಮುದ್ರದ ಒಳಗೆ ನೀರಿನಲ್ಲಿ ಇದ್ದೇನೆ. ಈ ಪ್ರಸಂಗವನ್ನ ನೆನೆಸಿಕೊಂಡಾಗ ಒಂದು ಹೋಲಿಕೆ ನೆನಪು ಬರ್ತದೆ. ಏನು? ಮಕ್ಕಳನ್ನ, ಸಂಸಾರವನ್ನ ಸುರಕ್ಷಿತವಾಗಿಡಲು ತಂದೆ ಎಷ್ಟು ಕಷ್ಟಪಡ್ತಾನೆ. ಸಮುದ್ರದೊಳಗೆ ತಾನು ಹೋಗ್ತಾನೆ, ಆ ಅಲೆಗಳೆಂಬ ರಭಸವನ್ನ ತಾನು ತಾಳ್ತಾನೆ, ಸಂಸಾರಕ್ಕೆ ಒಳಿತನ್ನ ತಾನು ಮಾಡ್ತಾನೆ, ಊಟವನ್ನ ತೆಗೆದುಕೊಂಡು ಬರ್ತಾನೆ, ಬಟ್ಟೆಯನ್ನ ತೆಗೆದುಕೊಂಡು ಬರ್ತಾನೆ, ಬೇಕಾದ ಸಾಮಗ್ರಿಯನ್ನ ತೆಗೆದುಕೊಂಡು ಬರ್ತಾನೆ. ಇಷ್ಟೇ ಅಲ್ಲದೆ ಮನೆಗೆ ಬಂದ ಮೇಲೆ ತನ್ನ ಹೊರಗಿನ ದುಃಖಗಳನ್ನ ಮರೆತು ಸಂಸಾರಕ್ಕೆ ಸಮಯವನ್ನ ಕೊಡ್ತಾನೆ. ಬೈಸ್ಕೊಳ್ಳೋದು ಅಂತೂ ಗಂಡಸರ ಜನ್ಮಸಿದ್ಧ ಹಕ್ಕು. ಎಲ್ಲ ಹೆಣ್ಮಕ್ಳು ಹೇಳೋದು ಇಷ್ಟೇ, ಏನ್ ಮಾಡ್ತೀರಿ ನೀವು? ಆದರೆ ನಾವೇನ್ ಮಾಡ್ತೇವಿ ಅಂತನ್ನೋದು ನಿಮಗಿಲ್ಲಿ ಗೊತ್ತಾಗ್ತದ. ಎಷ್ಟು ದೊಡ್ಡ ಕಷ್ಟ, ಎಷ್ಟು ದೊಡ್ಡ ವಿಘ್ನ, ಏನೇ ಸಂಕಟಗಳಿದ್ರೂ ನಗು ನಗುತ್ತಾ ಅದನ್ನ ನಾವು ಎದುರಿಸ್ತೇವೆ. ಈ ನಗುವಿಗೆ ಒಂದೇ ಒಂದು ಕಾರಣ ಇರ್ತದೆ, ನಮ್ಮ ಮಕ್ಕಳು, ನಮ್ಮ ಸಂಸಾರ. ಹಾಗಿದ್ರೆ ನಿಮ್ಮಷ್ಟೇ ನಮಗೂ ಜವಾಬ್ದಾರಿ ಇದೆ ಅಂತನ್ನೋದನ್ನ ನಾವು ಪ್ರತಿ ಬಾರಿಯೂ ತೋರಿಸ್ತೇವೆ. ಆದರೂ ಕೂಡ ಬೇಜವಾಬ್ದಾರಿ ಆಗೋದು ಗಂಡಸರೇ. ಇದೆಲ್ಲವನ್ನ ಗಮನಿಸಿದಾಗ ನನಗನ್ಸಿದ್ದಿಷ್ಟೇ, ಮಕ್ಕಳಿಗಾಗಿ ಹೋರಾಟ ನಡೆಸುವಂತಹ ದೊಡ್ಡ ಸಂಪತ್ತು ಅಪ್ಪ. ಇಂತಹ ತಂದೆ ಎಲ್ಲರಿಗೂ ಇರಬೇಕು. ತಂದೆ ಒಬ್ಬನಿದ್ದ ಅಂತಂದ್ರೆ ಎಲ್ಲ ಆಸ್ತಿಗಳು ನಮ್ಮ ಪಾಲಾಗ್ತದೆ. ತಂದೆ ಒಬ್ಬನಿಲ್ಲ ಅಂತಂತಂದ್ರೆ ಯಾವ ಆಸ್ತಿಯೂ ಇದ್ದಂತೆಯೇ ಆಗುವುದಿಲ್ಲ. ಹೀಗಾಗಿ ಅಪ್ಪಂದಿರ ಈ ಕಥೆಯನ್ನ ಅವಶ್ಯವಾಗಿ ನೀವು ಕೇಳ್ರಿ. ಅಪ್ಪಂದಿರ ಈ ಸೊಗಸನ್ನ ಅವಶ್ಯವಾಗಿ ನೀವು ಹೇಳ್ರಿ. ಅಪ್ಪಂದಿರು ಅಂತನ್ನುವಂತಹ ಸಂಪತ್ತನ್ನ ಎಂದೂ ಬಿಡದೆ ಅನುಭವಿಸಿರಿ. ಯಾವ ದ್ವೇಷಕ್ಕೂ ಮಣಿಯದೆ, ಎಲ್ಲ ಪ್ರೀತಿ, ಎಲ್ಲ ತರಹದ ಪ್ರೀತಿಗೂ ಬಗ್ಗಿದ ಒಂದೇ ಒಂದು ಜೀವ, ಅದು ತಂದೆ.
ಇಂತಹ ಎಲ್ಲ ತಂದೆಯಂದಿರಿಗೆ ಸಂಸಾರಕ್ಕೆ ನೀವು ಧಾರೆ ಎರೆದು ಕೊಟ್ಟಂತಹ ಎಲ್ಲ ವಿಧವಾಗಿರತಕ್ಕಂತಹ ಪ್ರೀತಿ ವಿಶ್ವಾಸಗಳಿಗೆ ಅನಂತ ವಂದನೆಗಳು. ಇಂತಹ ತಂದೆಯನ್ನ ಪಡೆದಂತಹ ನಾವೇ ಧನ್ಯರು. ಪ್ರಕೃತಿಯಲ್ಲಿ ತಂದೆಗೆ ಇರುವಂತಹ ಮಹತ್ವ ನಿರಂತರವಾಗಿರಲಿ. ಅವರ ಪ್ರೀತಿ ವಿಶ್ವಾಸ ಎಲ್ಲ ಮಕ್ಕಳು ಪಡೆತಿರಲಿ. ಜವಾಬ್ದಾರಿಯನ್ನ ಅವರು ಜೀವನದಲ್ಲಿ ತೆಗೆದುಕೊಂಡಾಗ ಈ ಜೀವನ ಪ್ರೀತಿಯಿಂದ ನಲಿತಿರಲಿ. ಕೇಳಿದ ವಸ್ತುಗಳು ಮಕ್ಕಳಿಗೆ ಸಿಗತಿರಲಿ.